ಅಂತಿಮ ವರ್ಷದ ಪದವಿಯಲ್ಲಿ ದ್ವಿತೀಯ ರ್ಯಾಂಕ್ ಪಡೆದ ಸುನೀತಾ ಬಿವಿ. ವಿಕ್ರಮ್ ಪದವಿ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದ ವಿದ್ಯಾರ್ಥಿಗಳು. ಚಿಂತಾಮಣಿ ನಗರದ ಚೇಳೂರು ರಸ್ತೆಯಲ್ಲಿರುವ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ವಿಕ್ರಮ್ ಪದವಿ ಕಾಲೇಜಿನಲ್ಲಿ ಬಿಕಾಂ ಪದವಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದ ಸುನೀತಾ ಬಿವಿ ಎಂಬ ವಿದ್ಯಾರ್ಥಿನಿ 2023-24ನೇ ಸಾಲಿನ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಬಿಕಾಂ ಅಂತಿಮ ವರ್ಷದ ಪದವಿಯಲ್ಲಿ ದ್ವಿತೀಯ ರ್ಯಾಂಕ್ ಪಡೆದು ಕಾಲೇಜಿಗೂ, ತಾಲೂಕಿಗೂ, ಜಿಲ್ಲೆಗೂ ಕೀರ್ತಿಯನ್ನ ತಂದಿದ್ದಾಳೆ. ಈ ಸುನೀತಾ ಎಂಬ ವಿದ್ಯಾರ್ಥಿನಿಯು ಒಟ್ಟು 4600 ಅಂಕಗಳಿಗೆ 4426 ಅಂಕಗಳನ್ನು ಗಳಿಸಿ ಶೇಕಡ 96.22ರಷ್ಟು ಫಲಿತಾಂಶವನ್ನ ಪಡೆದಿರುತ್ತಾರೆ. ಚಿಂತಾಮಣಿ ತಾಲೂಕು ಬೊಮ್ಮೆಕಲ್ ಅಂಚೆಯ ಬೂರಮಾಕಲಹಳ್ಳಿಯ ಕೃಷಿಕರ ಕುಟುಂಬಕ್ಕೆ ಸೇರಿದ ವೆಂಕಟೇಶಪ್ಪ ಮತ್ತು ಧ್ಯಾನಮ್ಮ ದಂಪತಿಗಳ ಮಗಳಾದ ಸುನೀತಾ ಬಿವಿ ತನ್ನ ಅಪಾರ ಪರಿಶ್ರಮದಿಂದ, ಕಾಲೇಜಿನ ಆಡಳಿತ ಮಂಡಳಿ, ಉಪನ್ಯಾಸಕರ ಮತ್ತು ಪೋಷಕರ ಪ್ರೋತ್ಸಾಹದಿಂದ ಈ ಸಾಧನೆಯನ್ನ ಮಾಡುವಲ್ಲಿ ಯಶಸ್ವಿಯಾಗಿದ್ದಾಳೆ. ಅದೇ ರೀತಿ ಕಳೆದ ಫೆಬ್ರವರಿ ಮಾರ್ಚ್ ಬಿಎನ್ಯು 2024ರ ಮೊದಲ ಸೆಮಿಸ್ಟರ್ ಪರೀಕ್ಷೆಯಲ್ಲಿ ಬಿಕಾಂನ ವೈಷ್ಣವಿ ಎ 700ಕ್ಕೆ 678 ಅಂಕಗಳನ್ನು ಪಡೆದು ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಹಾಗೆಯೇ ಮುಂದುವರೆದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾದ ಸುಫಿಯಾ ತಾಜ್ 700ಕ್ಕೆ 660 ಅಂಕಗಳು, ವನಿತಾ ಸಿಎಎಸ್ 700ಕ್ಕೆ 654 ಅಂಕಗಳು, ಶ್ರೀ ಜಹಾನ್ 700ಕ್ಕೆ 634 ಅಂಕಗಳು, ಚಂದನ ಶಿರೀಷ 700ಕ್ಕೆ 630 ಅಂಕಗಳು, ಸುಫಿಯಾ 700ಕ್ಕೆ 626 ಅಂಕಗಳು, ಮೌನೇಶ್ ಗೌಡ 700ಕ್ಕೆ 625 ಅಂಕಗಳು, ಮಾನಸ ಕೆಎಸ್ 700ಕ್ಕೆ 625 ಅಂಕಗಳನ್ನು ಪಡೆದು ಉನ್ನತ ದರ್ಜೆಯಲ್ಲಿ ಉತ್ತೀರ್ಣ. ಅದೇ ರೀತಿ ಮೂರನೇ ಸೆಮಿಸ್ಟರ್ ಬಿಕಾಂನ ಬಿಎನ್ಯು ಪರೀಕ್ಷೆಯಲ್ಲಿ ಜೈ ಆಕಾಶ್ 700ಕ್ಕೆ 640 ಅಂಕಗಳನ್ನು ಗಳಿಸಿ ಕಾಲೇಜಿಗೆ ಪ್ರಥಮ ಸ್ಥಾನ, ಕಾವ್ಯ ಎನ್ 700ಕ್ಕೆ 631 ಅಂಕಗಳು, ತಮನ್ನಾ ತಾಜ್ 700ಕ್ಕೆ 638 ಅಂಕಗಳು, ಪೂಜಿತಾ 700ಕ್ಕೆ 633 ಅಂಕಗಳು, ಸುಪ್ರೀತ್ ಡಿಜಿ 700ಕ್ಕೆ 592 ಅಂಕಗಳು, ಚಾಂದಿನಿ 700ಕ್ಕೆ 612 ಅಂಕಗಳು ಗಳಿಸಿ ಕಾಲೇಜಿಗೆ ಅತ್ಯುತ್ತಮ ಫಲಿತಾಂಶ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಂತಹ ಅತ್ಯುತ್ತಮ ಫಲಿತಾಂಶವನ್ನ ನೀಡಿದ ಎಲ್ಲ ವಿದ್ಯಾರ್ಥಿಗಳಿಗೂ, ಬೋಧಕ ವೃಂದಕ್ಕೂ ಎಸ್ಎಲ್ಇಎಸ್ ಆಡಳಿತ ಮಂಡಳಿ ಹಾಗೂ ಪೋಷಕರು ಅಭಿನಂದನೆ ಸಲ್ಲಿಸಿದ್ದಾರೆ. ಇಂತಹ ಅತ್ಯುತ್ತಮ ಸಾಧನೆಯನ್ನ ಮಾಡಿದ ಎಲ್ಲ ವಿದ್ಯಾರ್ಥಿಗಳು, ಇದಕ್ಕೆ ಸಹಕರಿಸಿದ ಎಲ್ಲ ಉಪನ್ಯಾಸಕ ವೃಂದಕ್ಕೂ ಕಾಲೇಜಿನ ಅಧ್ಯಕ್ಷರಾದ ಶ್ರೀ ಸಿಎನ್ ನರಸಿಂಹಯ್ಯ ರೆಡ್ಡಿರವರು ಅಭಿನಂದನೆಗಳನ್ನು ವ್ಯಕ್ತಪಡಿಸಿದರು.